ಗೀತಾ ಮಹಾತ್ಮೆ. ಪಶ್ಯೈತಾನ್ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತಾ. ಪಾಂಡವ ಪಾಳೆಯದ ಒಂದು ಸಣ್ಣ ತುಕಡಿಯೊಂದು ದ್ರುಪದ ಪುತ್ರನಾದ ಧೃಷ್ಟದ್ಯುಮ್ನನ ನಾಯಕತ್ವದಲ್ಲಿ ಮುಂದೆ ಮುಂದೆ ಬರುತ್ತಿರುವುದನ್ನು ಕಂಡ ದುರ್ಯೋಧನನು ಕೌರವ ಪಾಂಡವರೀರ್ವರ ಗುರುವಾದ ದ್ರೋಣಾಚಾರ್ಯರ ಬಳಿಗೆ ಬಂದು ಹೀಗೆ ಹೇಳಿದನು. ಎಲೈ ಆಚಾರ್ಯರೇ, ನಿಮ್ಮ ವೈರಿಯಾದ ದ್ರುಪದನ ಮಗನೂ ನಿಮ್ಮ ಶಿಷ್ಯನೂ ಆದ ಧೃಷ್ಟದ್ಯುಮ್ನನು ನಿಮ್ಮೆದುರಿಗೆ ಇಷ್ಟು ದೊಡ್ಡದಾದ ಸೈನ್ಯವನ್ನು ಕೂಡಿಕೊಂಡು ಬಂದಿದ್ದಾನೆ. ನೋಡಿ, ಎಂತಹ ಗುರುವಿಗೆ ಎಂತಹ ಶಿಷ್ಯ ಎಂಬ ಹಾಗೆ ಅಣಕಿಸುತ್ತಾನೆ. ಇದು ಅವನ ಮಾನಸಿಕ ಅಸಮತೋಲನವನ್ನು ಎತ್ತಿ ತೋರಿಸುತ್ತದೆ. ಪಾಂಡವರ ಒಂದು ಸಣ್ಣ ತುಕಡಿಯೂ ಅವನಿಗೆ ಒಂದು ದೊಡ್ಡ ಸೈನ್ಯದಂತೆ ಕಂಡದ್ದು ಅವನು ಭರವಸೆಯನ್ನು ಕಳೆದುಕೊಂಡುದರ ಸ್ಪಷ್ಟ ನಿದರ್ಶನವಾಗಿದೆ. ಇನ್ನೊಂದು ಮುಖ್ಯವಾದ ವಿಚಾರ, ಪ್ರಧಾನ ಸೇನಾಧಿಪತಿ ಭೀಷ್ಮರು ಅಲ್ಲೇ ಇದ್ದರೂ ದುರ್ಯೋಧನ ಅವರ ಬಳಿಗೆ ಹೋಗದೆ ಎಲ್ಲರಿಗಿಂತ ಮೊದಲು ತನ್ನ ಗುರುಗಳಾದ ದ್ರೋಣರ ಬಳಿಗೆ ಹೋಗಿ ಉಭಯ ಸೈನ್ಯಗಳ ಬಲ ಬಲದ ಬಗ್ಗೆ ಪ್ರಸ್ತಾಪ ಮಾಡುವ ಅಗತ್ಯವಾದರೂ ಏನಿತ್ತು? ಅಂದರೆ ದುರ್ಯೋಧನನಿಗೆ ತನ್ನ ಸೇನಾಧಿಪತಿ ಭೀಷ್ಮರ ಮೇಲೆ ಸಂಪೂರ್ಣ ಭರವಸೆ ಇರಲಿಲ್ಲವೇ? ಅವರು ಇನ್ನೂ ಪಾಂಡವ ಪಕ್ಷಪಾತಿ ಎನ್ನುವ ಅನುಮಾನವೇ? ಅಥವಾ ವಯೋವೃದ್ಧರಾದ ಭೀಷ್ಮರಿಂದ ಕೈ ಸಾಗದೆಂಬ ಶಂಕೆಯೇ? ದ್ರೋಣರು ಭೀಷ್ಮರಿಗಿಂತಲೂ ಸಮರ್ಥರು ಎನ್ನುವ ತಪ್ಪು ತಿಳುವಳಿಕೆಯೇ? ಹೀಗೆ ಹಲವಾರು ಪ್ರಶ್ನೆಗಳು ಮೂಡುತ್ತವೆ. ಹಾಗಂತ ಗುರು ದ್ರೋಣರಲ್ಲೂ ಅವನು ನೂರಕ್ಕೆ ನೂರು ಭರವಸೆಯನ್ನು ಇಟ್ಟುಕೊಂಡಂತೆ ಕಾಣುವುದಿಲ್ಲ. ವ್ಯೂಢಾಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತ ಎಂಬ ಮಾತಿನಲ್ಲಿ ನಿಮ್ಮ ಶಿಷ್ಯನಾದ ಧೃಷ್ಟದ್ಯುಮ್ನನು ಶತ್ರುಪಾಳೆಯದ ಮಹಾ ದಂಡನಾಯಕನಾಗಿ ನಿಮ್ಮ ವಿರುದ್ಧವೇ ದಂಡೆತ್ತಿ ಬಂದಿದ್ದಾನೆ ಎಂದು ಚುಚ್ಚು ಮಾತನಾಡುತ್ತಾನೆ. ಮಾತ್ರವಲ್ಲ, ನಿಮ್ಮ ಶಿಷ್ಯನೆಂಬ ಕಾರಣಕ್ಕೆ ಅವನ ಕಡೆಗೆ ಯಾವುದೇ ಕರುಣೆ ತೋರಿಸಬೇಡಿ ಎಂದು ಪರೋಕ್ಷವಾಗಿ ಎಚ್ಚರಿಸುತ್ತಾನೆ. ಹರಿ ಓಂ.